ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra YouTube ಚಾನಲ್ಗೆ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ, ರಾಯರ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ನಾನು ಭಾವಿಸ್ತೀನಿ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸತ್ಯದ ದಾರಿಯಲ್ಲಿ ನಡೆಯುವವರಿಗೆ ಅವಮಾನ, ಕಷ್ಟ, ಸಮಸ್ಯೆಗಳು ಎದುರಾಗುತ್ತಾನೆ ಇರುತ್ತವೆ. ಕೆಟ್ಟದಾಗೋದಿಲ್ಲ. ನಮ್ಮ ರಾಯರು ಅವರ ಜೀವನದ ದೋಣಿಯನ್ನು ಮುಳುಗಲು ಎಂದಿಗೂ ಬಿಡೋದಿಲ್ಲ. ನಮ್ಮ ರಾಘಪ್ಪ ರಾಯರು ಇರುವ ಕಡೆ ಯಾವ ಮಾಟ ಮಂತ್ರ ಪೀಡೆ ಪಿಶಾಚಿನೂ ಹತ್ತಿರ ಸುಳಿಯೋದಿಲ್ಲ. ಏಕೆಂದರೆ ಅಂಥ ಶಕ್ತಿ ಇರುವಂಥವರು ನಮ್ಮ ಗುರು ರಾಘವೇಂದ್ರ ಸ್ವಾಮಿ. ಇವರು ಯತಿಗಳಾಗಿದ್ದರು, ದೇವರ ರೂಪ ಹೊಂದಿದ್ದರು. ನಮಗೆ ಇರೋರಿಗೆ ತುಂಬ ಮಡಿಯಿಂದ ಅವರ ಸೇವೆ ಮಾಡಬೇಕು. ಆದ ಕಾರಣ ದೇವರ ಮನೆಯಲ್ಲಿ ಅವರಿಗೆ ಅಂತ ಒಂದು ಸ್ಥಾನ ಕೊಟ್ಟು ಸೇವೆ ಮಾಡೋದು ಉತ್ತಮ. ದೇವರ ರೂಪ ಮತ್ತೊಂದು ಈ ಕಲಿಯುಗದ ಕಾಮಧೇನುವೇ ನಮ್ಮ ಗುರು ರಾಯರು. ಮಡಿಯಿಂದ ರಾಯರ ಸೇವೆ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ರಾಯರ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ನಾವು ಭಾವಿಸ್ತೀವಿ. ರಾಯರ ಫೋಟೋ ಅಲ್ಲಿ ಇಲ್ಲಿ ಇಡೋದು ಬೇಡ. ಹಾಲಲ್ಲಿ ಹಾಕ್ತಾರೆ ಮತ್ತು ರೂಮಲ್ಲಿ ಹಾಕಿರ್ತಾರೆ, ಆ ಥರ ಹಾಕೋದು ಬೇಡ. ರಾಯರಿಗೆ ಅಂತ ದೇವ್ರ ಮನೆಯಲ್ಲಿ ಅಷ್ಟು ಅವ್ರಿಗೆ ಅಂತ ಒಂದು ಜಾಗ ಕೊಟ್ಟು ರಾಯರ ಸೇವೆ ಮಾಡೋದು ಉತ್ತಮ. ಇದು ನನ್ನ ಅಭಿಪ್ರಾಯ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರೇ ಶ್ರೀನಿವಾಸಾಯ ನಮಃ. ಹರೇ ಶ್ರೀಕೃಷ್ಣಾಯ ನಮಃ.
ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ತಿಮ್ಮಣ್ಣ ಪುತ್ರಾಯ ಧೀಮಹಿ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಸೇವೆ ಎಲ್ಲ ಮುಗಿದು ರಾಯರ ದರ್ಶನನೂ ಮಾಡೋಕ್ಕೋಗಿದ್ವಿ. ತುಂಬ ಚೆನ್ನಾಗಾಯಿತು ರಾಯರ ದರ್ಶನ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ
ಗೋವಿಂದ.
ನಮಃ.
ಗೋವಿಂದ.